ಪ್ರಹ್ಲಾದ್ ಜೋಶಿ ಅವರ ಹೇಳಿ, ಸಿ.ಸಿ. ಪಾಟೀಲ್ರರ ಹೇಳಿ, ಕಾರಜೋಳ ಅವರ ಹೇಳಿ, ಮತ್ತೊಬ್ರು ಯಾರ ಹೇಳಿ, ಮೇಲೆ ಮೂರು ಜನ ಇದ್ದಾರೆ. ಮೊನ್ನೆ ಡಿ.ಬಿ. ಇನಾಮದಾರ್ ಇದ್ದಾರೆ, ಮೊನ್ನೆ ಯಾವಗಲ್ರು ಇದ್ದಾರೆ, ಮತ್ತೆ ಎನ್.ವಿ. ಪಾಟೀಲ್ರು, ರಮೇಶ್ ಜಂಗಲ್ ನಿವೃತ್ತ ಅಭಿಯಂತರು. ಇದು ನಮ್ಮ ಹತ್ರ ಬಂದು, ನಾನು ನೀರಾವರಿ ಸಚಿವರಾಗಿದ್ದೆ, ಸನ್ಮಾನ್ಯ ಎಸ್.ಎಂ. ಕೃಷ್ಣರವರು ಮುಖ್ಯಮಂತ್ರಿ ಆಗಿದ್ರು. ಆ ಕಾಂಗ್ರೆಸ್ ಸರ್ಕಾರದೊಳಗೆ ಇವ್ರು ಬಂದು ಏನೇ ಹೇಳಿದ್ರು ಅಂದ್ರೆ, ನೀವು ಕಳಸಾದ ಬಗ್ಗೆ ಬಹಳ ಪ್ರಯತ್ನ ಮಾಡಕತ್ತೀರಿ, ಮಾಡ್ರಿ ಪಾಟೀಲ್ರೆ, ನಿಮ್ಗೆ ಹೇಳ್ತೀನಿ, 4 TMC ನೀರು ಅಲ್ಲಿ ನಮ್ಗೆ ಲಭ್ಯ ಆಗುತ್ತೆ ಅನ್ನುವಂತ ಮನವರಿಕೆ ಮಾಡಿಕೊಂಡು ಅದು ಕಾಂಗ್ರೆಸ್ ಸರ್ಕಾರ 2002ರಲ್ಲಿ ಅನ್ನೋದನ್ನ ಯಾರು ನೆನಪಾಗ್ಬೇಕು. ಹುಟ್ಟು ಹಾಕಿರ್ತ ಈ ಯೋಜನೆಯನ್ನ ನೀವು ಪೂರ್ಣಗೊಳಿಸುವ ಆ ರಾಜಕೀಯ ಇಚ್ಛಾಶಕ್ತಿ ನಿಮಗಿಲ್ಲಲ್ಲ, ಪರವಾಗಿಲ್ಲ, ಜನ ನಿಮ್ಮ ಸುಳ್ಳಿನಿಂದ ಬೇಸತ್ತಿದ್ದಾರೆ. ಒಂದ್ ವೇಳೆ ನೀವು ಹೇಳೋದ ಕರೆ ಅಂತಿಲ್ಲ, ರಸ್ತೆ ಸಾಲ್ತಾ ಇಲ್ಲ, ಇಷ್ಟು ಜನ ಯಾಕೆ ಬಂದು ನಮ್ಮ ವಿಶ್ವಾಸವನ್ನ ನೋಡ್ತಿದ್ರು ಆಗಿವೆ ಅಂತೇಳಿ ನಾವು ನಿಮ್ಮ ಕ್ರೆಡಿಬಿಲಿಟಿ ಎಕ್ಸ್ಪೈರ್ ಆಗೈತೆ. ನಾನು ಈ